ಅಬ್ಬಾ, ಅಂತೂ ಬಸ್ ಸ್ಟ್ಯಾಂಡಿಗೇನೋ ಬಂದ್ವಿ. ಆದರೆ ರಾಣೆಬೆನ್ನೂರಿಗೆ ಹೋಗೋ ಬಸ್ಸಲ್ಲಿದೆ ನೋಡು ಗಂಗಾ, ಬೇಗ ಮತ್ತೆ ರಶ್ ಆಗೋದ್ರೊಳಗೆ ಹತ್ಕೊಂಡ್ಬಿಡೋಣ.
ಹಾಂ ಅತ್ತೆ, ನಾನು ಅದನ್ನೇ ಹುಡುಕ್ತಾ ಇದ್ದೆ ನೋಡ್ರಿ.
ಆದರೂ ಗಂಗಾ, ನೀನು ಒಂದು ಸೀರೆ ಉಟ್ಕೊಂಡು ಬಂದಿದ್ರೆ ಎಷ್ಟು ಚೆನ್ನಾಗಿರೋದು ಫಂಕ್ಷನ್ಗೆ.
ಇರ್ಲಿ ಬಿಡಿ ಅತ್ತೆ, ನನಗೆ ಈಗಿರೋಕೆ ಇಷ್ಟ ಸಿಂಪಲ್ ಆಗಿ. ಆ ಕಡೆ ನಿಲ್ತಾ ಅನ್ಸುತ್ತೆ ಅತ್ತೆ ಬಸ್ಸು, ನೋಡ್ತೀನಿ ತೊಳ್ರಿ. ಅಪ್ಪ ಅತ್ತೆ ನೋಡ್ರಿ, ಅಲ್ಲಿ ಎಷ್ಟು ಜನ ಹತ್ತುತ್ತಾ ಇದ್ದಾರೆ ಬಸ್ನ. ಅಪ್ಪ, ಈ ರಶಲ್ಲಿ ಹೇಗತ್ತೆ ಹೋಗೋದು ನಾವು? ನನ್ನ ಕೈಯಲ್ಲಿ ಆಗಲ್ಲಪ್ಪ.
ಅಯ್ಯೋ, ಹಂಗಂತ ಏನು ಬಿಡೋಕ್ಕಾಗತ್ತಾ ಗಂಗಾ? ಹತ್ರದ ಫಂಕ್ಷನ್ ಬೇರೆ ಅದು, ನನ್ನ ತಂಗಿ ಮಗಳಿದೆ, ಅದು ಹೆಂಗೆ ಬಿಡೋಕ್ಕಾಗುತ್ತೆ ಹೇಳಿ? ನಾವು ಹೋಗಲೇಬೇಕು ಹೆಂಗಾರ ಮಾಡಿ. ನೋಡೋಣ ನಡಿ, ಬೇರೆ ಬಸ್ ಇದಾವೇನೋ. ಹಬ್ಬ, 2 ತಾಸು ಕಾದ್ಮೇಲಾದ್ರೂ ಒಂದು ಸ್ವಲ್ಪನಾದ್ರೂ ಫ್ರೀ ಆಗಿರೋ ಬಸ್ ಸಿಕ್ತು ನೋಡು ಗಂಗಾ.
ಹ್ಞೂ ರೀ ಅತ್ತೆ, ಇವರು ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಫ್ರೀ ಬಸ್ ಆದ್ಮೇಲಂತೂ ಜನ ಸುಮ್ಮನೆ ಅಡ್ಡಾಡ್ತಾರೆ ನೋಡ್ರಿ ಹೆಣ್ಮಕ್ಳು.
ಹ್ಞೂ ಹೌದು ಬಿಡು ಗಂಗಾ, ಜನ ಸುಮ್ಮನೆ ಓಡಾಡ್ತಾರೆ. ಅಲ್ಲ, ಮೊನ್ನೆ ಇವಳನ್ನ ಕೇಳಿದ್ಯಾ? ಪಕ್ಕದ ಮನೆ ರಾಮಕ್ಕ ಇದ್ದಾಳಲ್ಲ, ಅವಳ ಗಂಡ ದಿನ ಬೆಳಗ್ಗೆ ಹೋದವನು ರಾತ್ರಿ ಬರ್ತಾನೆ ಮನೆಗೆ. ಅವಳೇನು ಮಾಡ್ತಾಳೆ ಅಂದರೆ ಬೆಳಗ್ಗೆ ತಿಂಡಿನ ಮಾಡಿಕೊಟ್ಬಿಟ್ಟು ತಾನು ತಿಂದ್ಬಿಟ್ಟು ಬಸ್ ಹತ್ಕೊಂಡು ಊರಿಗೆ ಹೋಗ್ತಾಳೆ. ಹತ್ರ ಅಲ್ಲೇ ಒಂದು ಅರ್ಧ ಗಂಟೆ ಜರ್ನಿ ಏನೋ ಅವ್ರ ಊರು. ಹೋಗ್ಬಿಟ್ಟು ಮಧ್ಯಾಹ್ನ ಊಟ ಮನೇಲಿ ತವ್ರ ಮನೇಲಿ ಮಾಡಿಕೊಂಡು ಸಂಜೆಗೆ ಬರ್ತಾಳೆ. ಗಂಡ ಬರೋ ಅಷ್ಟೊತ್ತಿಗೆ ಮನೆಗೆ ಬಂದು ಅಡುಗೆ ಮಾಡ್ತಾಳೆ. ನೋಡು, ಹಿಂಗೆ ಆಡ್ತಿದ್ದಾರೆ ಜನ. ಇನ್ನೊಂದೇನೆಂದರೆ ಇತ್ತೀಚೆಗೆ ಎಲ್ಲಿ ನೋಡಿದರೂ ಬರೀ ಹೆಣ್ಮಕ್ಳೇ ಮನೆಯಿಂದ ಏನಾದರೂ ತರೋದಕ್ಕೆ ಹೋಗ್ತಾ ಇರೋದು. ಬಟ್ಟೆ ತರಕ್ಕೆ ಹೋದರೂ ಅಷ್ಟೇ, ತರಕಾರಿ ತರಕ್ಕೆ ಹೋದರೂ ಅಷ್ಟೇ, ಎಲ್ಲದಕ್ಕೂ ಹೆಣ್ಮಕ್ಳೇ ಹೋಗ್ತಿದ್ದಾರೆ. ಯಾವ್ದಾದ್ರು ಫಂಕ್ಷನ್ ಅಟೆಂಡ್ ಮಾಡಬೇಕು ಅಂದರೂ ಕೂಡ ಗಂಡು ಮಕ್ಕಳು ಹೋಗ್ತಾನೆ ಇಲ್ಲ. ಯಾಕೆ ಹೇಳು? ಬಸ್ free ಇದೆ ಅಲ್ಲ, ಹಾಗಾಗಿ.
ಹ್ಞೂ ಅತ್ತೆ ಹೌದು, ಮೊನ್ನೆ ಅವರು ಸ್ತ್ರೀಶಕ್ತಿ ಸಂಘದವರಿದಾರಲ್ಲ, ಎಲ್ಲ ಸೇರ್ಕೊಂಡ್ಬಿಟ್ಟು ಟ್ರಿಪ್ ಹೋಗಿದ್ರತ್ತೆ, ಮಂತ್ರಾಲಯಕ್ಕೆ ಹೋಗಿದ್ರು ನೋಡಿ. ಎಲ್ಲ ಹೆಣ್ಮೆಣ್ಮಕ್ಳೇ ಹೋಗ್ತಿದ್ದಾರೆ ಇವಾಗ ಫ್ರೀ ಇರೋದಕ್ಕೆ.
ನಾವು ಎಲ್ಲಾರ ಹೋಗ್ಬೇಕು ನೋಡು ಗಂಗಾ.
ಅಯ್ಯೋ ಅತ್ತೆ, ಇಂಥ ರಶ್ ಒಳಗಡೆ ಎಲ್ಲಿ ಹೋಗಿರತ್ತೆ? ಇಂಥ ರಶ್ ಒಳಗೆ ನನ್ನ ಕೈಯಲ್ಲಂತೂ ಆಗಲ್ಲಪ್ಪ. ನೋಡಿ, ಇವತ್ತೇ 2 ತಾಸು ಆದಮೇಲೆ ಬಸ್ಸು ಸ್ವಲ್ಪ ಫ್ರೀ ಆಗಿರೋ ಸಿಕ್ತು ನಮಗೆ. ಇನ್ನು ಆ ಥರ ಹೋಗೋದಕ್ಕೆ ದೂರ ದೂರ ನನ್ನ ಕೈಯಲ್ಲಂತೂ ಆಗಲ್ಲಪ್ಪ.
ಇರಲಿ ಬಿಡು. ಹೌದು, ಆಧಾರ್ ಕಾರ್ಡ್ ಇಟ್ಕೊಂಬಂದಿದೆಯಲ್ಲ, ಬೆಳಗ್ಗೆ ಕೊಟ್ಟನಲ್ಲ ನಿನ್ನ ಕೈಗೆ, ಅಂದು ನಿಂದು ಇಬ್ರದನ್ನು.
ಅಯ್ಯೋ ಅತ್ತೆ, ಗಡಿಬಿಡಿ ಒಳಗಡೆ ನಾನು ಮರ್ತೇ ಬಂದ್ಬಿಟ್ಟಿದ್ದೀನಿ ಅತ್ತೆ. ನೀವು ಕೊಟ್ರಿ, ನಾನು ಅಲ್ಲೇ ಟೇಬಲ್ ಮೇಲೆ ಇಟ್ಟಿದ್ದೆ, ಆದರೆ ಇಟ್ಕೊಳ್ಳೇ ಇಲ್ಲ ಬ್ಯಾಗಲ್ಲಿ ಅದನ್ನು. ಏನು ಮಾಡೋದತ್ತೆ ಇವಾಗ?
ಅಲ್ಲ ಗಂಗಾ, ನಿನಗೆ ಅದೇ ಗತ್ಲೆ ನಾನು ಕೊಟ್ಟಿದ್ದೆ ಬ್ಯಾಗಲ್ಲಿ ಇಟ್ಕೊಳ್ಳಿ ಅಂತೇಳಿ, ಹೆಂಗೆ ಮಾಡಿಯಲ್ಲ ಗಂಗಾ ನೀನು? ಹೌದು, ಮೊಬೈಲ್ ಒಳಗೆ ಫೋಟೋ ಇದಾವಲ್ಲ ಆಧಾರ್ ಕಾರ್ಡ್ ಇಬ್ರದ್ದು?
ಹಾಂ ಅದಾವ್ರಿ ಅತ್ತೆ, ಆದರೆ ಕಂಡಕ್ಟ್ರು ಒಪ್ಬೇಕಲ್ರಿ ಟಿಕೆಟ್ ಕೊಡೋಕ್ಕೆ, ಅದನ್ನು ನೋಡಿ.
ಯಾರದು? ಟಿಕೆಟ್ ತಗೊಳ್ಳಿ, ಟಿಕೆಟ್.
ಅಯ್ಯೋ ಕಂಡಕ್ಟರ್ ಸರ್, ಏನು ಹೀಗೆ ಕೇಳ್ತಿದ್ದೀರಾ? ಹೆಣ್ಮಕ್ಳಿಗೆಲ್ಲ ಫ್ರೀನೇ ಅಲ್ವಾ, ಮತ್ತೇನಕ್ಕೆ ಟಿಕೆಟ್ ತೊಗೋಬೇಕು?
ಫ್ರೀ ಇದೆನಮ್ಮ, ಆದರೆ ಅದಕ್ಕೂ ಒಂದು ರೂಲ್ಸು ರೆಗ್ಯುಲೇಷನ್ಸ್ ಅಂತ ಇದೆ ಅಲ್ಲ. ತೋರಿಸಿ ಆಧಾರ್ ಕಾರ್ಡ್ನ, ಟಿಕೆಟ್ ಕೊಡ್ತೀನಿ.
ಅದು ಅದು ಕಂಡಕ್ಟ್ರು ಸರ್, ನಾವು ಆಧಾರ್ ಕಾರ್ಡ್ನ ಗಡಿಬಿಡಿ ಒಳಗಡೆ ಮರ್ತು ಬಂದುಬಿಟ್ಟಿದ್ದೀವಿ ಮನೆಯಲ್ಲೇ. ಆದರೆ ನನ್ನ ಸೊಸೆ ಫೋನಲ್ಲಿ ಫೋಟೋ ಇದೆ ಇಬ್ರದ್ದು ಆಧಾರ್ ಕಾರ್ಡಿಂದು, ಅದನ್ನು ನೋಡೇ ಟಿಕೆಟ್ ಕೊಟ್ಬಿಡಿ.
ಹಾಗೆಲ್ಲ ಮಾಡೋಕ್ಕಾಗೋದಿಲ್ಲಮ್ಮ. ನೀವು ಹೇಳ್ದಾಗ ಕೇಳ್ತಾ ಹೋದರೆ ದಿನಕ್ಕೆ ಎಲ್ಲರೂ ಹಾಗೆ ಬರ್ತಾರೆ, ಯಾರೂ ಆಧಾರ್ ಕಾರ್ಡ್ ತರೋದೇ ಇಲ್ಲ, ಎಲ್ಲ ಫೋನಲ್ಲಿ ಹಿಡ್ಕೊಂಡು ಓಡಾಡ್ತಾರೆ. ಹಾಗೆಲ್ಲ ನಾವು ಟಿಕೆಟ್ ಕೊಡೋದಾಗಿದ್ದರೆ ಈಗ ರಶ್ ಆಗಿದೆ ಅಲ್ಲ, ಇದಕ್ಕೂ ಡಬಲ್ ರಶ್ ಆಗ್ತಾ ಇತ್ತು.
ಅತ್ತೆ, ಏನು ಮಾಡೋದು? ನನ್ನ ಪರ್ಸಲ್ ದುಡ್ಡಿದೆ, ಕೊಟ್ಬಿಡಿ, ಟಿಕೆಟ್ ತೊಗೊಂಡ್ಬಿಡೋಣ.
ತಗೊಳ್ರಿ, ರಾಣೆಬೆನ್ನೂರಿಗೆ ಎರಡು ಟಿಕೆಟ್ ಕೊಟ್ಬಿಡಿ. ನೋಡು ಗಂಗಾ, ಅನ್ಯಾಯವಾಗಿ 100 ರೂಪಾಯಿ ಕೊಟ್ಟು ಟಿಕೆಟ್ ತೊಗೋಬೇಕಾಯ್ತು. ಬಸ್ ಫ್ರೀ ಇದ್ದರು ನಾವೆಲ್ಲೂ ಹೋಗೋದಿಲ್ಲ, ಫ್ರೀ ಇದ್ದರೂ ಕೂಡ ಹೋದ್ರೂ ಹಿಂಗೆ ಆಧಾರ್ ಕಾರ್ಡ್ ಮರ್ತು ಬಂದು ದುಡ್ಡು ಕೊಡಬೇಕಾಯ್ತು ಇವತ್ತು.
ಸಾರಿ ಅತ್ತೆ, ನನಗೆ ಕ್ಷಮಿಸ್ಬಿಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಎಲ್ಲಾದರೂ ಹೋಗಬೇಕಾದ್ರೆ ಮರೀದೆ ಆಧಾರ್ ಕಾರ್ಡ್ ಇಟ್ಕೊಂಡು ಹೋಗಿ. ಯಾಕಂದರೆ ಆಧಾರ್ ಕಾರ್ಡ್ ಇಲ್ಲ ಅಂತಂದರೆ ನಾವು ಗೌರ್ಮೆಂಟ್ ಕೊಟ್ಟಿರೋವಂಥ ಫ್ರೀ ಸರ್ವಿಸ್ನ ಕೂಡ ಯೂಸ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಮತ್ತು ದುಡ್ಡು ಕೊಟ್ಬಿಟ್ಟೆ ನಾವು ಟಿಕೆಟ್ ತೊಗೋಬೇಕಾಗತ್ತೆ. ದಿನ ಓಡಾಡೋರಿಗೆ ಇದು ರೂಢಿ ಆಗೋಗ್ಬಿಟ್ಟಿರುತ್ತೆ. ದಿನ ಅವ್ರ ಆಧಾರ್ ಕಾರ್ಡನ್ನ ಮರೀದೆ ಇಟ್ಕೊಂಡು ಹೋಗ್ತಾರೆ. ಆದರೆ ನಮ್ಮ ಥರ ಅಪರೂಪಕ್ಕೆ ಹೋಗೋರ್ಗೆ ಈ ಥರ ತೊಂದರೆ ಆಗೋದು. ಮರೀದೇ ಇಟ್ಕೊಂಡು ಹೋಗಿ. ಹಾಗೆ ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತೋ ಲೈಕ್ ಮಾಡಿಕೊಡೋದನ್ನು ಮಾತ್ರ ಮರಿಬೇಡಿ. ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡಿ.